ನಮಸ್ಕಾರ, ಜ್ಞಾನ ಸರಸ್ವತಿ ಎಜುಕೇಷನ್ ಚಾನಲ್ಗೆ ಆದರ ಸುಸ್ವಾಗತ. ಸ್ನೇಹಿತರೆ, KRTET 2025ಕ್ಕೆ ಸಂಬಂಧಿಸಿದಂತೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರನ್ನು ಬಿಡಿಸಬೇಕು ಅಂತಂದು ಇವತ್ತಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇದು 2014ರ Paper 2 socialscience ಪತ್ರಿಕೆ ಆಗಿರುತ್ತೆ. ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನು ಇವತ್ತಿಂದ ಪ್ರತಿದಿನವೂ ಕೂಡ ಬಿಡಿಸ್ತಾ ಹೋಗ್ತೀನಿ. ಎರಡು ಪಾರ್ಟ್ನಲ್ಲಿ ಬಿಡಿಸ್ತೀನಿ. 60 ಕ್ವಶನ್ಸ್ ಇರ್ತವೆ. ಒಂದು ಕ್ಲಾಸಲ್ಲಿ 30, ಮತ್ತೊಂದು ಕ್ಲಾಸಲ್ಲಿ 30, ಈ ರೀತಿಯಾಗಿ ಬಿಡಿಸ್ಕೊತ ಹೋಗ್ತೀನಿ. ಸೊ ಇವು ಮುಂಬರ್ತಕ್ಕಂಥ TETಗೆ ತುಂಬ ಒಂದು ಯೂಸ್ಫುಲ್ ಅಂತಂದು ಹೇಳ್ಬಹುದು. TET call form ಆಗ್ತಾ ಇದೆ ಅಂತ ಹೇಳ್ತಾ ಇದ್ದಾರೆ. ಇನ್ನೇನು 2-3 ದಿನಗಳಲ್ಲಿ ನೋಟಿಫಿಕೇಷನ್ ಕೂಡ ಹೊರಬೀಳುತ್ತೆ ಎಂಬ ಒಂದು ಸೂಚನೆಗಳು ಕೂಡ ಕೇಳಿ ಬರ್ತಾ ಇದ್ದವು. ಸೊ ಆ ಕಾರಣಕ್ಕಾಗಿ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಬಿಡಿಸೋದು ತುಂಬ ಒಂದು ಇಂಪಾರ್ಟೆಂಟ್. ಎಸ್, ಹಂಗಾರೆ ಬನ್ನಿ ನೋಡ್ತಾ ಹೋಗೋಣ. 2014 ಅಂದರೆ 2014ರ TET paper 2 socialscience question paper. S, 91ನೇ ಪ್ರಶ್ನೆ. ಅಂದರೆ ಇಲ್ಲಿ ಪ್ರಮುಖವಾಗಿ 30 ಅಂಕದ ಕನ್ನಡ, 30 ಅಂಕದ ಇಂಗ್ಲೀಷ್ ಮತ್ತು 30 ಅಂಕದ ಸೈಕಾಲಜಿ ಆದಮೇಲೆ 91ನೇ ಪ್ರಶ್ನೆಯಿಂದ 151ನೇ ಪ್ರಶ್ನೆವರೆಗೂ ಕೂಡ socialscience ಇರುತ್ತೆ. ಸೊ ಹಂಗಾಗಿ ಇಲ್ಲಿ 91 ಅಂತಂದಿದೆ. ಎಸ್, 91ನೇ ಪ್ರಶ್ನೆ, ಹಲ್ಮಿಡಿ ಶಾಸನದಿಂದ ಈ ರಾಜನ ಬಗ್ಗೆ ಐತಿಹ್ಯ ತಿಳಿದು ಬರುತ್ತದೆ. ಮಯೂರವರ್ಮ, ಕಾಕುಸ್ತಕವರ್ಮ, ದಂತಿದುರ್ಗ, ಸ್ಕಂದವರ್ಮ ಅಂತಂದಿದೆ. ಸರಿಯಾದ ಉತ್ತರ ಕಾಕುಸ್ತಕವರ್ಮ. ಎಸ್, ಮುಂದಿನ ಪ್ರಶ್ನೆ, ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ನಾಗರಿಕತೆ ವ್ಯಾಪಾರ ಸಂಪರ್ಕ ಹೊಂದಿದೆ ಎಂದು ಸೂಚಿಸುವ ಐತಿಹ್ಯ ಅಂತಂದಿದೆ. ಮುದ್ರೆಗಳು, ಶಿಲಾಶಾಸನಗಳು, ದೇಶೀಯ ಸಾಹಿತ್ಯ, ವಿದೇಶಿ ಸಾಹಿತ್ಯ ಅಂತಂದಿದೆ. ಸಿಂಧೂ ನಾಗರಿಕತೆ ಮತ್ತು ಮೆಸೊಪೊಟೇಮಿಯಾ ಅಂತ ಅಂದಾಗ ಇಲ್ಲಿ ಬರ್ತಕ್ಕಂಥ ಉತ್ತರ ಮುದ್ರೆಗಳು ರೈಟ್ ಆನ್ಸರ್ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಮೊಟ್ಟ ಮೊದಲಿಗೆ ಸಾಮ್ರಾಜ್ಯ ಕಟ್ಟಿ ಐಕ್ಯತೆಯನ್ನು ಮೂಡಿಸಿದ ವಂಶ ಅಂತಂದಿದೆ. ಕುಶಾನರು, ಗುಪ್ತರು, ಶಾತವಾಹನರು, ಮೌರ್ಯರು ಅಂತಂದಿದೆ. ಸರಿಯಾದ ಉತ್ತರ ಮೌರ್ಯರು ರೈಟ್ ಆನ್ಸರ್ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ದಿಲ್ಲಿ ಸುಲ್ತಾನರು ಸ್ವತಃ ಪ್ರೋತ್ಸಾಹಿಸಿದಂಥ ಬೃಹತ್ ಉದ್ಯಮ ಅಂತಂದಿದೆ. ಪಶುಪಾಲನೆ, ನೇಯ್ಗೆ, ವ್ಯವಸಾಯ, ತೋಟಗಾರಿಕೆ ಅಂತಂದಿದೆ. ಸರಿಯಾದ ಉತ್ತರ ನೇಯ್ಗೆ. ಅಶ್ವಘೋಷ, ವಸುಮಿತ್ರ, ಸಂಘರಕ್ಷ ಮುಂತಾದ ಬೌದ್ಧ ವಿದ್ವಾಂಸರು ಯಾರ ಕಾಲದಲ್ಲಿದ್ದರು ಅಂತ ಪ್ರಶ್ನೆಯನ್ನು ಕೇಳಿದಾರೆ. ಕನಿಷ್ಕನ ಕಾಲದಲ್ಲಿದ್ದರು. ಅಲ್ಲಾಹುದ್ದೀನ್ ಖಿಲ್ಜಿಯ ಭವ್ಯ ರಚನೆ ಅಂತ ಕೇಳಿದ್ದಾರೆ. ಸರಿಯಾದ ಉತ್ತರ ಅಲಾಯ ದರ್ವಾಜ್. ಈಸ್ಟ್ ಇಂಡಿಯಾ ಕಂಪನಿಯು ಮೊಘಲ್ ಚಕ್ರವರ್ತಿಯಿಂದ ಹೈದರಾಬಾದ್, ಬಂಗಾಳ, ಗುಜರಾತ್ ಪ್ರದೇಶಗಳಲ್ಲಿ ತೆರಿಗೆ ರಹಿತ ವ್ಯಾಪಾರ ಮಾಡಲು ಅನುಮತಿ ಪಡೆದರು. ಇದರ ಒಂದು ಪರಿಣಾಮವಾಗಿ ಅಂತಂದಿದೆ. ಇಲ್ಲಿ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ. ಚಕ್ರವರ್ತಿಗೆ ಪ್ರತಿ ವರ್ಷ 3000 ರೂಪಾಯಿಗಳನ್ನು ಕೊಡಬೇಕಾಯಿತು. ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಎಸ್, ಮುಂದಿನ ಪ್ರಶ್ನೆ, ತಾನೇ ಪೇಶ್ವೆ ಎಂದು ಘೋಷಿಸಿ ಕಾನ್ಪುರ ದಂಗೆಯ ನಾಯಕತ್ವವನ್ನು ವಹಿಸಿದವನು ಅಂತಂದಿದೆ. ಬಹದ್ದೂರ್ ಶಾ, ತಾತ್ಯಾ ಟೋಪಿ, ನಾನಾ ಸಾಹೇಬ್, ವಾಜಿದ್ ಅಲಿ ಅಂತಂದಿದೆ. ಸರಿಯಾದ ಉತ್ತರ ನಾನಾ ಸಾಹೇಬ್. ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪರಿಶಿಷ್ಟ ಮಹಿಳಾ ಶಿಕ್ಷಣಕ್ಕೆ ಹೆಚ್ಚು ಒತ್ತು ನೀಡಿರುವ ಕೇಂದ್ರ ಸರ್ಕಾರದ ಯೋಜನೆ ಅಂತಂದಿದೆ. ಅನೌಪಚಾರಿಕ ಶಿಕ್ಷಣ ಯೋಜನೆ, ರಾಷ್ಟ್ರೀಯ ವಯಸ್ಕರ ಶಿಕ್ಷಣ ಯೋಜನೆ 1978, ರಾಷ್ಟ್ರೀಯ ಶಿಕ್ಷಣ ನೀತಿ 1986, ರಾಷ್ಟ್ರೀಯ ಸಾಕ್ಷರತಾ ಮಿಷನ್ 1988 ಅಂತಂದಿದೆ. ಸರಿಯಾದ ಉತ್ತರ ರಾಷ್ಟ್ರೀಯ ಸಾಕ್ಷರತಾ ಮಿಷನ್ 1978 ಇಲ್ಲಿ ಸರಿಯಾದ ಉತ್ತರ ಆಗುತ್ತೆ ನೋಡಿ. ಓಕೆ, ಎಸ್, ಮುಂದಿನ ಪ್ರಶ್ನೆ, ಡಿ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, ನೆಕ್ಸ್ಟ್ ಕ್ವಶನ್, ಭಾರತದ ಒಕ್ಕೂಟದಲ್ಲಿ ಕಾಶ್ಮೀರವು ವಿಲೀನಗೊಂಡ ವರ್ಷ ಅಂತಂದಿದೆ. 1947, 1949, 1951, 1961 ಅಂತಂದಿದೆ. ಸರಿಯಾದ ಉತ್ತರ 1947. ಎಸ್, ನೆಕ್ಸ್ಟ್ ಕ್ವಶನ್, 1962ರಲ್ಲಿ ಚೀನಾ ಭಾರತದ ಮೇಲೆ ದಾಳಿ ಮಾಡಲು ಪ್ರಮುಖ ಕಾರಣ ಅಂತ ಕೇಳಿದ್ದಾರೆ. ದಲೈ ಲಾಮಾ ಮತ್ತು ಅವನ ಅನುಯಾಯಿಗಳಿಗೆ ಆಶ್ರಯವನ್ನು ನೀಡಿದ್ದು, ಭಾರತ ಪಂಚಶೀಲ ತತ್ವಗಳಿಗೆ ಸಹಿ ಹಾಕಿದ್ದು, ಭಾರತದಿಂದ ನಿರಾಶ್ರಿತರು ಚೀನಾಕ್ಕೆ ನುಸುಳಿದ್ದು, ಚೀನಾದಲ್ಲಾದಂಥ ಸಾಮಾಜಿಕ ಕ್ರಾಂತಿ ಅಂತಂದಿದೆ. ಎಸ್, ಕರೆಕ್ಟ್. ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ ನೋಡಿ. ದಲೈ ಲಾಮಾ ಮತ್ತು ಅವನ ಒಂದು ಅನುಯಾಯಿಗಳಿಗೆ ಆಶ್ರಯ ನೀಡಿದ್ದಕ್ಕಾಗಿ ಚೀನಾವು ಭಾರತದ ಮೇಲೆ 1962ರಲ್ಲಿ ದಾಳಿಯನ್ನು ಮಾಡಿತು. ಮುಂದಿನ ಪ್ರಶ್ನೆ, ಮಧ್ಯಯುಗದ ಭಾರತವನ್ನಾಳಿದ ಪ್ರಪ್ರಥಮ ಮಹಿಳೆ ಅಂತಂದಿದೆ. ರಾಣಿ ಪದ್ಮಿನಿ, ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ, ಸುಲ್ತಾನ್ ರಜಿಯಾ, ಬೇಗಂ ಹಜರತ್ ಮಹಲ್ ಅಂತಂದಿದೆ. ಸರಿಯಾದ ಉತ್ತರ Begum Hazrat Mahal. Yes, next question, Hindu ಕುಶ್ನ ದಕ್ಷಿಣ ಭಾಗದಲ್ಲಿ ಮೊಟ್ಟ ಮೊದಲ ಬಾರಿಗೆ ಚಿನ್ನದ ನಾಣ್ಯಗಳನ್ನು ಟಂಕಿಸಿದ ಕುಶಾನರ ದೊರೆ ಅಂತಂದಿದೆ. ಕುಜಲ್ ಕಡ್ಫಿಸಸ್, ವಿಮಾ ಕಡ್ಫಿಸಸ್, ಒಂದನೇ ಕನಿಷ್ಕ, ಎರಡನೇ ಕನಿಷ್ಕ ಅಂತಂದಿದೆ. ಸರಿಯಾದ ಉತ್ತರ ವಿಮಾ ಕಡ್ಫಿಸಸ್. ಎಸ್, ಇಲ್ಲಿ ಹೊಂದಿಸಿ ಬರೆಯಿರಿದೆ. ಅಹಿಂಸೆ, ಅಸ್ಥೇಯ, ಅಪರಿಗ್ರಹ, ಬ್ರಹ್ಮಚರ್ಯ, ಕದಿಯದಿರುವುದು, ಸಂಸಾರಿಯಾಗದಿರುವುದು, ಹಿಂಸೆ ಮಾಡದಿರುವುದು, ಆಸ್ತಿಯನ್ನು ಹೊಂದದಿರುವುದು ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸಿದಾಗ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ನಾನು ಮ್ಯಾಚ್ ಕೂಡ ಮಾಡಿ ತೋರಿಸ್ತೇನೆ ನಿಮಗೆ ಇವಾಗ. ಓಕೆ, ಅಹಿಂಸೆ ಅಂದ್ರೆ ಹಿಂಸೆಯನ್ನು ಮಾಡದಿರುವುದು, ಅಸ್ಥೇಯ ಅಂತಂತಂದಾಗ ಕದಿಯದಿರುವುದು, ಅಪರಿಗ್ರಹ ಅಂತಂದ್ರೆ ಆಸ್ತಿಯನ್ನು ಹೊಂದದಿರುವುದು, ಬ್ರಹ್ಮಚರ್ಯ ಅಂತಂದ್ರೆ ಸಂಸಾರಿ ಆಗದಿರುವುದು. ಸೊ ಇಲ್ಲಿ ಆಪ್ಷನ್ ಎ ರೈಟ್ ಆನ್ಸರ್ ಆಗುತ್ತೆ. ಮುಂದಿನ ಪ್ರಶ್ನೆ, ಭಾರತ ಎಂಬ ಬುಡಕಟ್ಟು ಪೂರ್ವ ಪಂಜಾಬಿನ ಸತ್ಲಜ್ ಹಾಗೂ ಯಮುನಾ ಪ್ರದೇಶದಲ್ಲಿ ನೆಲೆಸಿತ್ತು. ಈ ಒಂದು ಪ್ರದೇಶವೇ ಡ್ಯಾಶ್ ಅಂತಂದಿದೆ. ಇಲ್ಲಿ ಧರ್ಮಾವರ್ತ, ಆರ್ಯಾವರ್ತ, ಕರ್ಮಾವರ್ತ, ದಾಸ್ಯಾವರ್ತ ಅಂತಂದಿದೆ. ಸರಿಯಾದ ಉತ್ತರ ಆರ್ಯಾವರ್ತ. ಓಕೆ, ಮುಂದಿನ ಪ್ರಶ್ನೆ, ಗುರ್ಜರ ಮನೆತನದ ಆಳ್ವಿಕೆಯನ್ನು ಆರಂಭಿಸಿದ ಹರಿಶ್ಚಂದ್ರನವರ ಮಕ್ಕಳು ಆಳ್ವಿಕೆ ನಡೆಸಿದ ಪ್ರಮುಖ ಪ್ರದೇಶಗಳಿವು ಅಂತಂದಿದೆ. ಜೋಧ್ಪುರ, ನಂದಿಪುರ, ಬ್ರೋಚ್ ಮತ್ತು ಉಜ್ಜಯಿನಿ, ಜೋಧ್ಪುರ, ನಂದಿಪುರ, ಕಳಿಂಗ, ಒರಿಸ್ಸಾ, ಉಜ್ಜಯಿನಿ, ಬರೂಚ್, ಮಾಳ್ವ, ನಂದಿಪುರ, ನಂದಿಪುರ, ಉಜ್ಜಯಿನಿ, ಒರಿಸ್ಸಾ, ಜೋಧ್ಪುರ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಎ ಜೋಧ್ಪುರ, ನಂದಿಪುರ, ಬ್ರೋಚ್ ಮತ್ತು ಉಜ್ಜಯಿನಿಲಿ ರೈಟ್ ಆನ್ಸರ್ ಆಗುತ್ತಾ. ಓಕೆ, ಮುಂದಿನ ಪ್ರಶ್ನೆ, ಸಮುದ್ರಗುಪ್ತನ ಜಾರಿಗೆ ತಂದ ಚಿನ್ನದ ನಾಣ್ಯವು ಇದನ್ನು ಸೂಚಿಸುತ್ತದೆ ಅಂತಂದಿದೆ. ಇವನು ವೈದಿಕ ವಿಧಿವಿಧಾನವನ್ನು ಅನುಸರಿಸುತ್ತಿದ್ದನೆಂದು, ಇವನು ಯುದ್ಧಪ್ರಿಯನಾಗಿದ್ದನೆಂದು, ಇವನು ಸಂಗೀತ ಪ್ರಿಯನಾಗಿದ್ದನೆಂದು, ಇವನು ಗುಪ್ತ ಶಕೆಯನ್ನು ಆರಂಭಿಸಿದನೆಂದು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಸಿ, ಇವನು ಸಂಗೀತ ಪ್ರಿಯನಾಗಿದ್ದನೆಂದು ತಿಳಿಸುತ್ತದೆ. ಮುಂದಿನ ಪ್ರಶ್ನೆ, ಇದು ಭಕ್ತಿ ಚಳವಳಿಯ ಪರಿಣಾಮಗಳಲ್ಲಿ ಒಂದಾಗಿದೆ ಅಂತಂದಿದೆ. ಹಿಂದೂ ಆಚರಣೆಗಳಲ್ಲಿ ಸುಧಾರಣೆಗಳು ಕಂಡುಬರಲಿಲ್ಲ. ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಸಿತಗೊಂಡವು.
ಉರ್ದು ಭಾಷೆಯಲ್ಲಿ ಮಾತ್ರ ಭಕ್ತಿಯ ಮಹತ್ವವನ್ನು ಸಾರಲಾಯಿತು, ಮುಸ್ಲಿಮರ ಆಚರಣೆಗಳಲ್ಲಿ ಸುಧಾರಣೆಗಳು ಕಂಡುಬರಲಿಲ್ಲ ಅಂತಂದಿದೆ. ಪರಿಣಾಮ ಅಂತಂದು ಕೇಳಿದಾಗ ಇಲ್ಲಿ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಾಸಗೊಂಡವು. ನಾನು ನಿನ್ನೆ ಕರ್ನಾಟಕ ಅಕಾಡೆಮಿಯಲ್ಲಿ ಪಾಠವನ್ನು ಕೂಡ ಹೇಳುವಾಗ ನಿಮಗೆ ಈ ಪ್ರಶ್ನೆಯನ್ನು ನೆನಪಿಸಿದ್ದೆ. ಸೊ ಇದು 2014ದಲ್ಲಿ ಪ್ರಶ್ನೆ ಆಗೈತೆ ನೋಡ್ರಿ, 108ನೇ ಪ್ರಶ್ನೆ. ಇದು ಭಕ್ತಿ ಚಳವಳಿಯ ಪರಿಣಾಮಗಳಲ್ಲಿ ಒಂದು ಅಂತ ಗಮನಿಸಿದಾಗ ಭಾರತದ ಪ್ರಾದೇಶಿಕ ಭಾಷೆಗಳು ವಿಕಾಸಗೊಂಡವು ಅಥವಾ ಭಾರತದ ಪ್ರಾದೇಶಿಕ ಭಾಷೆಗಳು ಶ್ರೀಮಂತಗೊಂಡವು ಅಂತಂದಿಲ್ಲಿ ಸರಿಯಾದ ಉತ್ತರ ಆಗುತ್ತೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದ ಮೇಲೆ ಅಲೆಕ್ಸಾಂಡರ್ನ ದಾಳಿಯಿಂದ ಆದಂಥ ಪರಿಣಾಮ ಅಂತಂದಿದೆ. ಭಾರತೀಯರು ಸಂಸ್ಕೃತವನ್ನು ಮರೆತು ಗ್ರೀಕ್ ಭಾಷೆಯನ್ನು ಕಲಿತರು. ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ತರ್ಜುಮೆಗೊಂಡವು. ಭಾರತೀಯ ಸಂಸ್ಕೃತಿಯು ಅವನತಿಯತ್ತ ಸಾಗಿತು. ಭಾರತ ಗ್ರೀಕ್ ಸಾಮ್ರಾಜ್ಯದೊಂದಿಗೆ ವಿಲೀನಗೊಂಡಿತು ಅಂತಂದಿದೆ. ಎಸ್, ಹಂಗಂದ್ರೆ ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸ್ಕೊಂಡಾಗ ಯಾವುದು ಅಂತ ನೋಡಿದ್ರೆ ಇಲ್ಲಿ ಆಪ್ಷನ್ ಬಿ ರೈಟ್ ಆನ್ಸರ್ ಆಗುತ್ತೆ. ಭಾರತೀಯ ಗ್ರಂಥಗಳು ಗ್ರೀಕ್ ಭಾಷೆಗೆ ತರ್ಜುಮೆಗೊಂಡವು ಅಂತಂದು ಏನಿದೆ ಇಲ್ಲ, option B right answer. Okay, ಮುಂದಿನ ಪ್ರಶ್ನೆ, 15ನೇ ಶತಮಾನದ ಭಾರತದಲ್ಲಿ ಜರುಗಿದ ಸಾಮಾಜಿಕ ಸುಧಾರಣಾ ಚಳವಳಿಯ ಮುಖ್ಯ ಪರಿಣಾಮ ಅಂತಂದಿದೆ. ಧಾರ್ಮಿಕ ಜೀವನ ಸುಧಾರಣೆ, ಹಿಂದೂ ಸಮಾಜದ ಬಲಪಡಿಸುವಿಕೆ, ಶಿಕ್ಷಣ ಪ್ರಸಾರ, ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ಸಾಮಾಜಿಕ ಪಿಡುಗುಗಳ ನಿರ್ಮೂಲನೆಯಲ್ಲಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ಭೂಮಿಯ ಕೇಂದ್ರ ವಲಯವನ್ನು ನಿಫೆ ಎಂದು ಕರೆಯಲು ಕಾರಣ ಅಂತಂದಿದೆ. ಇಲ್ಲಿ ನಿಕ್ಕಲ್ ಮತ್ತು ಕಬ್ಬಿಣದ ವಸ್ತುಗಳು ಕೂಡಿರುವುದರಿಂದ, ನಿಕ್ಕಲ್ ಮತ್ತು ತಾಮ್ರದ ವಸ್ತುಗಳು, ನಿಕ್ಕಲ್ ಮತ್ತು ಅಲ್ಯೂಮಿನಿಯಂ ವಸ್ತುಗಳು, ನಿಕ್ಕಲ್ ಮತ್ತು ಮೆಗ್ನೀಷಿಯಂ ವಸ್ತುಗಳು ಕೂಡಿರುವುದರಿಂದ ಅಂತಂದಿದೆ. ಎಸ್, ಇಲ್ಲಿ ನಿಫೆ ಅಂದಾಗ NI ಅಂದ್ರೆ ನಿಕ್ಕಲ್ ಅಂತ ಬರುತ್ತೆ, Fe ಅಂದ್ರೆ ಫೆರಮ್ ಅಂದ್ರೆ ಕಬ್ಬಿಣ ಅಂತ ಬರುತ್ತೆ. So option A right answer ಆಗುತ್ತೆ. ಕಬ್ಬಿಣ ಮತ್ತು ನಿಕ್ಕಲ್ ವಸ್ತುಗಳು ಕೂಡಿರೋದ್ರಿಂದ ಭೂಮಿಯ ಕೇಂದ್ರ ವಲಯವನ್ನು ನಿಫೆ ಅಂತ ಕರೀತಾರೆ. ಓಕೆ, ಮುಂದಿನ ಪ್ರಶ್ನೆ, ವಾಯುಮಂಡಲದ ಅತ್ಯಂತ ಕೆಳಪದರ ಅಂತಂದಿದೆ. ಮಧ್ಯಂತರ ಮಂಡಲ, ಸಮೋಷ್ಣ ಮಂಡಲ, ಪರಿವರ್ತನಾ ಮಂಡಲ, ಅಯೋನ ಮಂಡಲ ಅಂತಂದಿದೆ. ಸರಿಯಾದ ಉತ್ತರ ಪರಿವರ್ತನಾ ಮಂಡಲ. ಎಸ್, ಮುಂದಿನ ಪ್ರಶ್ನೆ ನೋಡಿ, ಇಲ್ಲಿ ಆವರ್ತ ಮಾರುತಗಳನ್ನು ಕೊಟ್ಟಿದ್ದಾರೆ. ಇವು ಹೊಂದಿಸಿ ಬರೆಯುವುದವು. ನಾ ಫಸ್ಟ್ ಇಲ್ಲಿ ಏನು ಮಾಡ್ತೇನೆ ಅಂದ್ರೆ ಹೊಂದಿಸ್ತೇನೆ ರೀ. ಎಸ್, 113ನೇ ಪ್ರಶ್ನೆಗೆ ಸರಿಯಾದ ಉತ್ತರ ಆಪ್ಷನ್ ಎ ಅಂತ ಹೇಳಬಹುದು. ಎಸ್, ಬರೀ ಹಂಗಂದ್ರೆ ಹೊಂದಿಸಿ ಕೂಡ ನೋಡೋಣ ನಾವು. ಚೀನಾ ಅಂತ ಬಂದಾಗ ಒಂದು ನಿಮಿಷ, ಆಪ್ಷನ್ ಎ ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಚೀನಾದಲ್ಲಿ ಟೈಫೂನ್ ಅಂತಾರೆ, ಅಮೇರಿಕಾದಲ್ಲಿ ಹರಿಕೇನ್ ಅಂತಾರೆ, ಆಸ್ಟ್ರೇಲಿಯಾದಲ್ಲಿ ವಿಲಿ ವಿಲ್ಲೀಸ್ ಅಂತ ಹೇಳ್ತಾರೆ, ಇನ್ನು ರಷ್ಯಾದಲ್ಲಿ ವಿರ್ಫುಲ್ ಅಂತ ಹೇಳ್ತಾರೆ. ಸೊ ಇಲ್ಲಿ option A right answer. Okay, ಮುಂದಿನ ಪ್ರಶ್ನೆ 114ನೇ ಪ್ರಶ್ನೆ, ಹಿಂದೂ ಮಹಾಸಾಗರವು ಹೊಂದಿರುವ ಖಂಡಗಳ ಮೇರೆಗಳು ಅಂತಂದಿದೆ. ಆಸ್ಟ್ರೇಲಿಯಾ, ರಷ್ಯಾ, ದಕ್ಷಿಣ ಅಮೆರಿಕಾ, ಆಫ್ರಿಕಾ, ದಕ್ಷಿಣ America, Australia, Africa, Asia, Australia, Australia, Asia, ಉತ್ತರ ಅಮೆರಿಕಾ ಅಂತಂದಿದೆ. ಸರಿಯಾದ ಉತ್ತರ option C right answer, Africa, Asia, Australia.
ಓಕೆ, ಮುಂದಿನ ಪ್ರಶ್ನೆ, ಭಾರತದಂತಹ ರಾಷ್ಟ್ರಕ್ಕೆ ಗಡಿರೇಖೆಯು ಅವಶ್ಯಕವಾಗಿದೆ, ಕಾರಣವನ್ನು ತಿಳಿಸಿ ಅಂತಂದಿದೆ. ಕೈಗಾರಿಕೆಗಳಿಗೆ ಬೇಕಾಗುವ ಕಚ್ಚಾ ಪದಾರ್ಥಗಳನ್ನು ಸರಬರಾಜು ಮಾಡಲು, ರೈಲು ಮಾರ್ಗಗಳಿಗೆ ಪೂರಕವಾಗಲು, ಕೈಗಾರಿಕೆಗಳ ಒಂದು ಸಿದ್ಧ ವಸ್ತುಗಳನ್ನು ವಿತರಿಸಲು, ದೀರ್ಘವಾದ ಭೂಗಡಿಯನ್ನು ರಕ್ಷಿಸಲು ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ ಡಿ, ದೀರ್ಘವಾದ ಭೂಗಡಿಗಳನ್ನು ರಕ್ಷಿಸಲು ಇಲ್ಲಿ ರೈಟ್ ಆನ್ಸರ್ ಆಗುತ್ತೆ. ಎಸ್, 116ನೇ ಪ್ರಶ್ನೆ, ಕೋಲ್ಕತ್ತಾವನ್ನು ಚಹಾದ ಬಂದರು ಎಂದು ಕರೆಯಲು ಕಾರಣ ಅಂತಂದಿದೆ. ಡಾರ್ಜಿಲಿಂಗ್ನಲ್ಲಿ ಬೆಳೆಯುವ ಚಹಾವನ್ನು ಕಲ್ಕತ್ತಾ ಮೂಲಕ ರಫ್ತು ಮಾಡುತ್ತಾರೆ. ಪಶ್ಚಿಮ ಬಂಗಾಳದ ಜನರು ಚಹಾವನ್ನು ಹೆಚ್ಚಾಗಿ ಬಳಸುತ್ತಾರೆ. ಕಲ್ಕತ್ತಾದಲ್ಲಿ ತಯಾರಿಸುವ ಚಹಾ ಅತಿ ಉತ್ಕೃಷ್ಟವಾಗಿದೆ. ಕಲ್ಕತ್ತಾದಲ್ಲಿ ಬಂದುಳಿದಂಥ ಚಹಾವನ್ನು ಸಮುದ್ರಕ್ಕೆ ಎಸೆಯುತ್ತಾರೆ ಅಂತಂದಿದೆ. ಸೊ ಇದರ ಒಂದು ಸರಿಯಾದ ಉತ್ತರ ಆಪ್ಷನ್ ಎ ರೈಟ್ ಆನ್ಸರ್. ಡಾರ್ಜಿಲಿಂಗ್ನಲ್ಲಿ ಬೆಳೆದಂತಹ ಚಹಾವನ್ನು ಕಲ್ಕತ್ತಾ ಬಂದರಿನ ಮೂಲಕ ರಫ್ತು ಮಾಡುತ್ತಾರೆ. ಸೊ ಆ ಒಂದು ಕಾರಣಕ್ಕಾಗಿ ಕಲ್ಕತ್ತಾ ಬಂದರನ್ನು ಚಹಾದ ಬಂದರು ಅಂತ ಕರೀತಾರೆ. ಓಕೆ, ಮುಂದಿನ ಪ್ರಶ್ನೆ, ಭಾರತದಲ್ಲಿ ಪ್ರಾರಂಭಿಸಲ್ಪಟ್ಟ ಮೊದಲ ರೈಲು ಮಾರ್ಗ ಅಂತಂದಿದೆ. ಕೋಲ್ಕತ್ತಾದಿಂದ ರಾಣಿಗಂಜ್, ಚೆನ್ನೈದಿಂದ ಅರಕೋಣಂ, ಬೆಂಗಳೂರು ಟು ಚೆನ್ನೈ, ಮುಂಬೈ ಟು ಠಾಣಾ ಅಂತಂದಿದೆ. ಎಸ್, ಸರಿಯಾದ ಉತ್ತರ ಆಪ್ಷನ್ ಡಿ ರೈಟ್ ಆನ್ಸರ್. ಮುಂಬೈಯಿಂದ ಠಾಣೆಯವರೆಗೂ ಕೂಡ ಪ್ರಪ್ರಥಮವಾಗಿ ಭಾರತದಲ್ಲಿ ರೈಲು ಮಾರ್ಗ 1853ರಲ್ಲಿ ಆರಂಭವಾಗುತ್ತೆ ನೋಡಿ. ಓಕೆ, ಮುಂದಿನ ಪ್ರಶ್ನೆ, ನವಸೇವಾ ಬಂದರಿನ ನಿರ್ಮಾಣದಿಂದ ಆಗಿರುವ ಮುಖ್ಯ ಪರಿಣಾಮ ಅಂತಂದಿದೆ. ಮುಂಬೈ ಬಂದರಿನ ಸಾರಿಗೆಯ ಒತ್ತಡ ಕಡಿಮೆಯಾಗಿದೆ. ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಪ್ರೋತ್ಸಾಹಿಸಿದಂತಾಗಿದೆ. ಮುಂಬೈ ಬಂದರಿನ ಹಿನ್ನಡೆ ಕಡಿಮೆಯಾಗಿದೆ. ವಿದೇಶಿಯರು ನುಸುಳಲು ಸಹಕಾರಿಯಾಗಿದೆ ಅಂತಂದಿದೆ. ಸರಿಯಾದ ಉತ್ತರ ಆಪ್ಷನ್ 1 ರೈಟ್ ಆನ್ಸರ್ ಆಗುತ್ತೆ. ನವಸೇವಾ ಬಂದರಿನ ನಿರ್ಮಾಣದಿಂದಾಗಿ ಮುಂಬೈ ಬಂದರಿನ ಸಾರಿಗೆಯ ಒತ್ತಡ ಕಡಿಮೆಯಾಗಿದೆ. ಓಕೆ, 119ನೇ ಪ್ರಶ್ನೆ, ಬೇರೆ ದೇಶಗಳಿಗೆ ರಫ್ತಾಗಿ ನಮ್ಮ ದೇಶದ ವಿದೇಶಿ ವಿನಿಮಯಕ್ಕೆ ಹೆಚ್ಚು ಗಳಿಕೆ ಸಿಗುತ್ತಿರುವ ಕೃಷಿ ಉತ್ಪನ್ನಗಳಿವು ಅಂತಂದಿದೆ. ಸೆಣಬು, ಚಹಾ, ಹೂವು, ರೇಷ್ಮೆ, ಸೆಣಬು, ತರಕಾರಿ, ಜೋಳ, ಭತ್ತ, ಸೆಣಬು, ಹತ್ತಿ, ಕಬ್ಬು, ಗೋಧಿ, ಸೆಣಬು, ಹತ್ತಿ, ಕಾಫಿ, ಸಾಂಬಾರು ಪದಾರ್ಥ ಅಂತಂದಿದೆ. ಎಸ್, ಇಲ್ಲಿ ಸರಿಯಾದ ಉತ್ತರವನ್ನು ಗಮನಿಸ್ಕೊಂಡಾಗ ಆಪ್ಷನ್ ಡಿ ರೈಟ್ ಆನ್ಸರ್ ಆಗುತ್ತೆ ನೋಡಿ. ಕಾಫಿ ಅಂತಂದು ಏನಿದೆ ಅಲ್ಲ, ಅದು ಭಾರತದಲ್ಲಿನೇ ಅತಿ ಹೆಚ್ಚು ಬೆಳೀತಕ್ಕಂಥ ಒಂದು ಬೆಳೆ ಅಂತಂದು ಹೇಳ್ಬೋದು. ಸೆಣಬು, ಹತ್ತಿ, ಕಾಫಿ ಮತ್ತು ಸಾಂಬಾರ ಪದಾರ್ಥಗಳು. ಎಸ್, 120ನೇ ಪ್ರಶ್ನೆ, ವಿದ್ಯಾರ್ಥಿಯೊಬ್ಬ ಪೆನ್ನು ಕೊಂಡು ಅದನ್ನು ಬಳಸುತ್ತಾನೆ, ಇದು ಯಾವ ಬಗೆಯ ಆರ್ಥಿಕ ಚಟುವಟಿಕೆಯಾಗಿದೆ ಅಂತಂದಿದೆ. ಉತ್ಪಾದಕ ಚಟುವಟಿಕೆ, ವಿನಿಮಯ ಚಟುವಟಿಕೆ, ಅನುಭೋಗಿ ಚಟುವಟಿಕೆ, ವಿತರಣಾ ಚಟುವಟಿಕೆ ಅಂತಂದಿದೆ. ಸರಿಯಾದ ಉತ್ತರ ಅನುಭೋಗಿ ಚಟುವಟಿಕೆ. ಇನ್ನು 30 ಕ್ವಶನ್ಗಳು ಉಳಿದಿದ್ದವು 2014ರ ಪ್ರಶ್ನೆ ಪತ್ರಿಕೆಯಲ್ಲಿ. ಇನ್ನು ಉಳಿದ 30 ಪ್ರಶ್ನೆಗಳನ್ನು ನೆಕ್ಸ್ಟ್ ಕ್ಲಾಸ್ನಲ್ಲಿ ಮಾಡ್ತೀನಿ ಅಂತ ಹೇಳ್ತಾ, ಈ ಒಂದು ಕ್ಲಾಸ್ ಲೈಕ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಇದುವರೆಗೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ಒಂದು ವಿಡಿಯೋನ ನಿಮ್ಮೆಲ್ಲ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇದು 2014ರ TET Paper 2 ಸಮಾಜ ವಿಜ್ಞಾನ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ ಆಗಿರುತ್ತೆ. ಸೊ ಪ್ರೀವಿಯಸ್ ಕ್ವಶನ್ ಪೇಪರ್ಗಳು ತುಂಬ ಒಂದು ಇಂಪಾರ್ಟೆಂಟ್ ನಮ್ಮ ಎಕ್ಸಾಮ್ಗಳಿಗೆ. ಸೊ 2025 TETಗೆ ಪೂರಕವಾಗಿ ಈ ಒಂದು ಕ್ಲಾಸನ್ನು ಮಾಡಲಾಗಿದೆ. ಇದರ ಒಂದು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತಾ, thank you all.